ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ.
Okay, smile ready.
ನಮ್ಮ ನಂದಿನಿ ಬಡಾವಣೆ ಒಂದು ಕನ್ನಡ ಸಂಘದ ಏನು ಕನ್ನಡ ನಂದಿನಿ ಕನ್ನಡ ಯುವಕರ ಸಂಘದ ಒಂದು ವಿಭಿನ್ನ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿಕೊಂಡು ಕಳೆದ 28 ವರ್ಷಗಳಿಂದ ಒಂದು ಧ್ವಜಸ್ತಂಭನ ಸ್ಥಾಪನೆ ಮಾಡಿ ಸತತವಾಗಿ ರಾಜ್ಯೋತ್ಸವನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸೊ ಅದಾದಮೇಲೆ ಏನು ವಿಶೇಷತೆ ಅಂದರೆ ಇಲ್ಲಿ ನಮ್ಮ ಏನು ಕನ್ನಡ ಶಾಲೆಯ ಮಕ್ಕಳಲ್ಲಿ ಓದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗ್ಬೋದು, ಮತ್ತು ಪ್ರತಿ ವರ್ಷವೂ ಒಬ್ಬ ಹಿರಿಯ ಸಾಹಿತಿಗಳನ್ನಾಗ್ಬೋದು, ಕನ್ನಡ ಚಿತ್ರನಟರನ್ನಾಗ್ಬೋದು ಕರೆದಿ ಸನ್ಮಾನ ಮಾಡೋಂಥ ಕಾರ್ಯಕ್ರಮಗಳು ಸುಮಾರು ಕಳೆದ ಬಾರಿ ಮೆಡಿಕಲ್ ಕ್ಯಾಂಪನ್ನು ಮಾಡಿದರು. ಈ ಥರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿ ನೀಡುವಂಥ ಒಂದು ಭುವನೇಶ್ವರಿ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊತ ನಾವು ಅವ್ರ ಜೊತೇಲಿ ಇರ್ತೀರಿ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗಲಿ. ಹೆಲ್ತ್ ಕ್ಯಾಂಪ್ ಆಗ್ಬೋದು, ಒಂದು ಸಸಿ ನೆಡೋ ಕಾರ್ಯಕ್ರಮ ಆಗ್ಬೋದು, ರಕ್ತದಾನ ಶಿಬಿರ ಆಗ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ನಾನು ಆಶಿಸ್ತೀನಿ. ಪ್ರತಿ ವರ್ಷವೂ ಇನ್ನೂ ಹೆಚ್ಚು ಅತಿ ಹೆಚ್ಚು ಅದ್ದೂರಿಯಾಗಿ ಯುವಕರ ತಂಡಗಳನ್ನ ಸಂಘಟನೆ ಮಾಡ್ಕೊಂಡ್ರೆ 28 ವರ್ಷಗಳಿಂದ ಇವರು ಮಾಡ್ತಿದ್ದಾರೆ. ಮತ್ತು ಜೋಡಣೆ ಮಾಡ್ಕೊಬೇಕು, ಯೂತ್ಸ್ನ ಜೋಡಣೆ ಮಾಡ್ಕೊಬೇಕು. ಖಂಡಿತವಾಗಿ ನಾನು ನಿಮ್ಮ ಜೊತೇಲಿ ಇರ್ತೀನಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಶುಭವಾಗಲಿ ಎಲ್ರಿಗೂ.
ಸರ್, ಇವತ್ತು ಕರ್ನಾಟಕದಲ್ಲಿ ಸಂಪೂರ್ಣ ಕನ್ನಡಮಯವಾಗಲಿಕ್ಕೆ ಮತ್ತು ಇಲ್ಲಿ ನೆಲೆಸಿರ್ತಕ್ಕಂಥ ಅನ್ಯ ಭಾಷಿಕರಿಗೆಲ್ಲ ಕನ್ನಡ ಕಲಿಯೋ ವಿಚಾರವಾಗಿ ಏನು ಮೆಸೇಜ್ ಕೊಡ್ತೀರಾ?
ಖಂಡಿತವಾಗೂ ಎಲ್ಲರೂ ಮಾತನಾಡಬೇಕು, ಕನ್ನಡನ ಮಾತನಾಡಬೇಕು, ನಾವು ಮಾತನಾಡಬೇಕು ಫಸ್ಟು. ಇವತ್ತೆಲ್ಲ ಇಂಗ್ಲೀಷ್ಮಯ ಆಗಿದೆ. ಮತ್ತು ಎಲ್ಲಿ ಏಕೆಂದರೆ ನಾವು ಈಗ ಯಾವುದೋ ಒಂದು ವ್ಯಾಪಾರಸ್ಥರು ಬರ್ತಾರೆ, ಎಲ್ಲಿಗೆ ಹೋಗಲಿ ನಾವು ಅವ್ರ ಭಾಷೆಗಳಿಗೆ ಹೋಗ್ತಾ ಇದ್ದೀರಿ ಇವತ್ತು. ಖಂಡಿತವಾಗಿ ನಾವು ಮಾತನಾಡಬೇಕು. ನಾವು ಮಾತನಾಡೋಕ್ಕೆ ಭಾಷೆ ಬೇಕು, ಬೇರೆ ಭಾಷೆಗಳು. ನಾವು ಕನ್ನಡವನ್ನು ಸ್ವಚ್ಛವಾಗಿ ಮಾತಾಡೋ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕು. ಶಾಲೆಗಳಲ್ಲಿ ಆಗ್ಬೋದು, ಇವತ್ತು ಇಂಗ್ಲೀಷ್ಮಯ ಹಿಂಜರಿಕೆ ಆಗ್ತಿದೆ, ಕನ್ನಡ ಪೇಪರ್ ಇಟ್ಕೊಂಡ್ರೆ ಹಿಂಜರಿಕೆ ಆಗ್ತಿದೆ. ಅದಕ್ಕೆ ವಿರುದ್ಧವಾಗಿ ನಾವು ಸಿಟಿದೆ ನಿಲ್ಲಬೇಕಾಗಿದೆ ಇವತ್ತು ಪರಿಸ್ಥಿತಿ. ಯಾಕೆಂದರೆ ನೂರಾರು ಭಾಷೆಗಳು ಇವತ್ತು ನಶಿಸಿ ಹೋಗಿದೆ ಮಾತನಾಡೋದು ಬಿಟ್ಟು. ಈಗ ನಾವು ಮಾತನಾಡ್ತಾರೆ ಕನ್ನಡದಲ್ಲಿ ಎಷ್ಟೋ ಇಂಗ್ಲೀಷನ್ನ ಮಿಶ್ರಣವಾಗಿ ನಮಗೆ ಗೊತ್ತಿಲ್ಲದೆ ನಾವು ಮಾತನಾಡ್ತಾ ಇದ್ದೀರಿ. ಸೊ ಆ ನಿಟ್ಟಿನಲ್ಲಿ ದಯಮಾಡಿ ನಾವು ಎಚ್ಚರಿಕೆಗಳು ಬೇಕಾಗಿದೆ ಇವತ್ತು. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ಹಿಂಗಿದೆ, ಇನ್ನು ಮುಂದಿನ 10-20 ವರ್ಷಗಳಲ್ಲಿ ಯಾವ ರೀತಿ ಆಗ್ಬೋದು, ಈ ಪರಿಸರನೂ ಉಳಿಸಬೇಕಾಗಿದೆ. ಈ ವಾಯು ಮಾಲಿನ್ಯ ಆಗ್ಬೋದು, ಭಾಷೆ ಆಗ್ಬೋದು, ಎಲ್ಲನೂ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ ಈಗ. ಖಂಡಿತವಾಗ ನಾವು ಎಲ್ಲರೂ ಮಾತನಾಡ್ಬೇಕು ಕನ್ನಡ. ಮನೆಯಲ್ಲಿ ನಾವು ಮಾತನಾಡೋದಕ್ಕೆಂದರೆ ಇವತ್ತು ಪೆಪ್ಪರ್ ಆಗ್ಬೋದು, ಸ್ಪೂನ್ ಆಗ್ಬೋದು, ಚಮಚ ಅನ್ನೋದಕ್ಕೆ ನಾವು ಹಿಂಜರಿಕೆ ಆಗುತ್ತೆ. ನಗು ಪಾಟ್ಲಾಗಿ ನಾವು ನೋಡ್ತಾ ಇದ್ದೀರಿ ಇವತ್ತು. ಚಮಚ ಉದಾಹರಣೆಗೆ, ಸ್ಪೂನು ನಾವೇ ಮಾತನಾಡಲಿಕ್ಕೆ ನಮಗೆ ಆ ನಿಟ್ಟಿನಲ್ಲಿ ನಮ್ಮ ಕನ್ನಡ ಪದಗಳನ್ನ ನಾವು ಬೇರೆ ಹಾಸ್ಯಾಸ್ಪದವಾಗಿ ಬಳಸೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಅದಕ್ಕೆ ನಾವು ಸ್ಟಾರ್ಟ್ ಮಾಡಬೇಕು. ಸ್ವಚ್ಛತೆ ಆಗ್ಬೋದು, ಪ್ರತಿಯೊಂದು ಒಂದು ಎಲ್ಲದಕ್ಕೂ ನಾವು ಸ್ಟಾರ್ಟ್ ಮಾಡ್ಬೇಕು ಇಲ್ಲಿಂದ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾವುಗಳು ಸ್ಟಾರ್ಟ್ ಮಾಡ್ಬೇಕು ಫಸ್ಟು.
ಸಂಘ ಪ್ರತಿ ವರ್ಷದಂತೆ 28ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದು ಅರ್ಥಪೂರ್ಣವಾಗಿದೆ ನಮ್ಮದು. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಅದಕ್ಕೆ ಒಂದು ಅರ್ಥ ಇರಬೇಕು, ಕನ್ನಡ ನಾಡು ನುಡಿ ಬಗ್ಗೆ ಹೆಚ್ಚಿನ ಆಸಕ್ತಿ ಇರಬೇಕು. ಆ ಒಂದು ದೃಷ್ಟಿಕೋನದಿಂದ ನಾವು ಪ್ರತಿ ವರ್ಷವೂ ಒಂದು ವಿವಿಧ ಬಗೆಯ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಯಾವ ರೀತಿ ಅಂದರೆ, ಒಂದು ಬೆಳಗ್ಗೆ ಧ್ವಜಾರೋಹಣ ಆದ ನಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರ್ತದೆ, ನಂತರ ಹೆಲ್ತ್ ಕ್ಯಾಂಪ್ ಇರ್ತವೆ, ನಂತರ ಸಂಜೆ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಅಲ್ಲದೆ ವಿವಿಧ ಬಗೆಯ ಶಾಲಾ ಮಕ್ಕಳ ಒಳಗೆ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಕೊಡ್ತೀವಿ. ಹಾಗೆ ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುವಂಥ ಚಿತ್ರರಂಗದವರಾಗಿರ್ಬೋದು ಅಥವಾ ಸಾಹಿತಿಗಳಾಗಿರ್ಬೋದು, ಇಂಥ ಕಲಾ ಗಣ್ಯ ವ್ಯಕ್ತಿಗಳನ್ನು ಕರೆದು ಅವರಿಗೆ ಸನ್ಮಾನ ಕೊಟ್ಟಾಗ ನಮಗೂ ಒಂದು ಸಂಘಕ್ಕೆ ಗೌರವ ಹೆಚ್ಚಾಗ್ತದೆ ಹಾಗೂ ಅವರಿಗೂ ಒಂದು ಬೆಲೆ ಬರ್ತದೆ. ಆ ದೃಷ್ಟಿಕೋನದಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಭಾಳ ಅರ್ಥಪೂರ್ಣವಾಗಿ ಮತ್ತು ವಿವಿಧ ಬಗೆಯ ವಿವಿಧ ರೀತಿಯಾಗಿ ನಾವು ಆಚರಿಸ್ತಾ ಬಂದಿದ್ದೀವಿ. ಅಲ್ಲದೆ ನಮ್ಮಲ್ಲಿ ಸಂಘಟನೆ ಚೆನ್ನಾಗಿದೆ. ಯಾಕಂದರೆ ನಮ್ಮಲ್ಲಿ ಸ್ಟ್ರೆಂತು, ಸಂಘದ ಸ್ಟ್ರೆಂತೇನು 45 ಜನ ಕುಟುಂಬ ಇದ್ದೀವಿ ನಾವು. 28 ವರ್ಷದಿಂದ ಒಂದು ಸಂಘವನ್ನು ಬೆಳೆಸ್ಕೊಂಬರೋದು ಅಂದರೆ ಅಷ್ಟು ಸಾಮಾನ್ಯದ ಮಾತಲ್ಲ. ಆದಷ್ಟು ನಾವೆಲ್ಲ ಒಂದು ಒಗ್ಗಟ್ಟಿನಿಂದ ಒಂದು ಕುಟುಂಬವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಅಧ್ಯಕ್ಷರಾಗಿರ್ಬೋದು ಅಥವಾ ಉಳಿದ ಎಲ್ಲ ಸದಸ್ಯರುಗಳ ಸಹಯೋಗದೊಂದಿಗೆ ನಾವು ಬಹಳ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕಾರ್ಯಕ್ರಮ ಕೊಡ್ತೀವಿ ಅನ್ನೋ ನಂಬಿಕೆ, ವಿಶ್ವಾಸ ನಮ್ಮಲ್ಲಿ ಇದೆ.
ಎಲ್ಲ ನಮ್ಮ ನಂದಿನಿ ಕನ್ನಡ ಯುವಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ಶುಭಾಶಯ ತಿಳಿಸ್ತೀನಿ. ಧನ್ಯವಾದಗಳು.
ಸರ್, 28 ವರ್ಷದಿಂದ ನಡೆಸ್ಕೊಂಡ್ಬರ್ತಾರೆ ಈ ಕನ್ನಡ ರಾಜ್ಯೋತ್ಸವಕ್ಕೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಗೋಪಾಲಯ್ಯನವರು ಬಂದು ಧ್ವಜಾರೋಹಣ ನೆರವೇರಿಸಿದ್ದಾರೆ. ಏನು
ಸರ್, ನಿಜವಾಗ್ಲೂ ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಅಂಥ ನಮ್ಮ ಮಹಾಲಕ್ಷ್ಮೀಪುರಮಲ್ಲಿ ಇರುವಂಥ ಗೋಪಾಲಣ್ಣನವರು ಅವರು ನಮಗೆ ಶಾಸಕರು ಅಂತ ನಮಗೆ ಅನಿಸಿಲ್ಲ, ನಮ್ಮ ಕುಟುಂಬದವರು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಇದು ಮೊದಲು ಬಂದು ಆದ್ಯತೆ ಕೊಡ್ತಾರೆ. ಯಾಕಂದ್ರೆ ನಾವು ಚಿಕ್ಕವರು ದೊಡ್ಡವರು ಅಂತ ಆ ರೀತಿ ಏನು ಅವ್ರು ಭೇದ ಭಾವ ಮಾಡೋದಿಲ್ಲ. ಮತ್ತು ಹೆಚ್ಚಿನ ಪ್ರೋತ್ಸಾಹ ನಮಗೆ 28 ವರ್ಷಗಳಿಂದಲೂ ಕೊಡ್ತಾ ಬಂದಿದ್ದಾರೆ. ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಇದರಲ್ಲಿ ನಾವು ನಡೀತಾ ಇದ್ದೀವಿ. ಅವರು ಇನ್ನು ಮುಂದೆ ಹೆಚ್ಚಿನ ರೀತಿ ಸಹಕಾರ ಕೊಡ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿ ಇದೆ ಸರ್.